ಹಲೋ ವೀಕ್ಷಕರೇ, ನಮಸ್ಕಾರ. pachu world channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ತೋಟದಲ್ಲಿ ಸ್ವಲ್ಪ ಕಾಫಿದು ಚಿಗುರು ತೆಗಿಲಿಕ್ಕಿದೆ, ಅದ್ರ ಬಗ್ಗೆ ನಿಮಗೊಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಎಷ್ಟು ಚ ಈಗ ನಾವು ಕಾಫಿ ಕಾಯಿ ಇನ್ನೂ ಫುಲ್ ಕುಯ್ದಿಲ್ಲ, ಅಷ್ಟರೊಳಗೆ ಸ್ವಲ್ಪ ಚಿಗುರೆಲ್ಲ ಬಂದಿರುತ್ತೆ, ಅದು ಕಂಬ ಚಿಗುರು ಅಂತ ಹೇಳ್ತೀವಿ, ಅದೆಲ್ಲ ತೆಗಿಬೇಕಾಗತ್ತೆ. ಅದೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನೋಡಿ, ಇದು ನೆತ್ತಿ ಮೇಲೆ ಬಂದಿರೋದು ಚಿಗುರೆಲ್ಲ ತೆಗಿಬೇಕಾಗತ್ತೆ, ಮತ್ತು ಕಂಬ ಚಿಗುರೆಲ್ಲ ಬಂದಿರುತ್ತೆ, ಅದನ್ನೆಲ್ಲ ನಾವು ತೆಗಿತಾ ಇದ್ದೀವಿ. ನೆತ್ತಿ ಮೇಲೆ ಒಂದಡಿ ಕ್ಲಿಯರ್ ಆಗಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಇದು ಕಂಬ ಚಿಗುರು, ಇದು ಎಷ್ಟೆಷ್ಟು ಎತ್ತರ ಬಂದಿದೆ ನೋಡಿ ಕಂಬ ಚಿಗುರು. ಇದನ್ನೆಲ್ಲ ತೆಗಿಬೇಕಾಗತ್ತೆ. ಇದನ್ನೆಲ್ಲ ಬಿಟ್ಟು ಗಿಡ ನಮ್ಗೆ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಕೆಲವೊಂದು ಗಿಡದ್ದು ಇನ್ನೂ ಹಣ್ಣಾಗಿಲ್ಲ ನೋಡಿ, ಇವೆಲ್ಲ ಗಿಡದ್ದು ಇನ್ನೂ ಕಾಫಿ ಕಾಯಿ ಹಣ್ಣಾಗಬೇಕು. ಅದೇ ಕೆಲವೊಂದು ಗಿಡದಲ್ಲಿ ಸ್ವಲ್ಪ ಹಣ್ಣಾಗ್ತಾ ಬಂದಿದೆ, ಆದರೆ ಫುಲ್ ಹಣ್ಣಾಗಿಲ್ಲ, ಇನ್ನೂ ಸ್ವಲ್ಪ ಹಣ್ಣಾಗಬೇಕಾಗತ್ತೆ. ನಾವು ಏನಪ್ಪ ಅಂದರೆ ಕೆಲ ಗಿಡದ್ದು ಕುಯ್ದಿದ್ದು ಸ್ವಲ್ಪ ಒಂದು ಮುಕ್ಕಾಲು ಭಾಗ ಅಥವಾ ಸ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಹಣ್ಣಾಗೋದ್ರೊಳಗೆ ಕುಯ್ದ್ವಿ. ಯಾಕಂದರೆ ಮಂಗ ಸ್ವಲ್ಪ ಹಣ್ಣಾದ ತಕ್ಷಣ ಬಂದು ಕಾಯಿನೆಲ್ಲ ತಿನ್ಕೊಂಡು ಹೋಗುತ್ತೆ, ಹಾಗಾಗಿ ಆಗ್ತಿದ್ದಾಗೆ ಎಲ್ಲ ಕುಯ್ದ್ವಿ. ಇನ್ನು ತುಂಬ ಕಾಯಿ ಇದ್ದದನ್ನು ಬಿಟ್ಟಿದ್ದೀವಿ ನಾವು. ನೋಡಿ, ಇದು ನೆತ್ತಿ ಮೇಲೆ ಬಂದಿರೋದು ಚಿಗುರೆಲ್ಲ ತೆಗಿಬೇಕಾಗತ್ತೆ, ಮತ್ತು ಕಂಬ ಚಿಗುರೆಲ್ಲ ಬಂದಿರುತ್ತೆ, ಅದನ್ನೆಲ್ಲ ನಾವು ತೆಗಿತಾ ಇದ್ದೀವಿ. ನೆತ್ತಿ ಮೇಲೆ ಒಂದಡಿ ಕ್ಲಿಯರ್ ಆಗಿಲ್ಲ ಅಂದರೆ ನೆಕ್ಸ್ಟು ಫಸಲಿಗೆ ಸ್ವಲ್ಪ ಹೊಡೆತ ಬರುತ್ತೆ, ಫಸಲು ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಇದು ಕಂಬ ಚಿಗುರು, ಇದು ಎಷ್ಟೆಷ್ಟು ಎತ್ತರ ಬಂದಿದೆ ನೋಡಿ ಕಂಬ ಚಿಗುರು. ಇದನ್ನೆಲ್ಲ ತೆಗಿಬೇಕಾಗತ್ತೆ. ಗೊಬ್ಬರ ಎಲ್ಲ ಕೊಟ್ಟಿದ್ದು ನಿಮಗೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ. ಈ ಗೊಬ್ಬರ ಎಲ್ಲ ಕೊಟ್ಟ ಮೇಲೆ ಕ್ಲೀನಾಗಿ ಬಂದಿದೆ. ಮಾತ್ರ ಕಂಚಿಗುರು ಮಾತ್ರ ಈ ಸಲ ತುಂಬ ಹೈಟ್ ಬಂದಿದೆ. ನೋಡಿ, ನಾವು ಈ ಕಂಚಿಗುರೆಲ್ಲ ಕೈಯಲ್ಲೇ ಎಳೆದು ತೆಗಿತಾ ಇದ್ದೀವಿ. ನೆಕ್ಸ್ಟು ಫಸಲು ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ರೆಕ್ಕೆಗಳು ಹೊಸ ರೆಕ್ಕೆಗಳು ಚೆನ್ನಾಗಿ ಬಂದಿದ್ದಾವೆ. ನೋಡ್ಬೇಕು, ಇನ್ನು ಕಂಚಿಗ್ರೆಲ್ಲ ತೆಗೆದು ಒಂದ್ಸಲ ಕಾಳೆಲ್ಲ ಕುಯ್ದಾದ್ಮೇಲೆ ಕಸಿ ಮಾಡೋದು ಲೇಟು. ನಾವೀಗ ಒಣಗಿದ ಕಡ್ಡಿಗಳು ಎರಡು ಮೂರು ಎಲೆ ಬಂದಿರೋ ಚಿಗುರುಗಳನ್ನೆಲ್ಲ ತೆಗೆದಾಕ್ತೀವಿ. ಕಸಿ ಆಮೇಲೆ ಕಾಫಿ ಫುಲ್ ಕುಯ್ದಾದ್ಮೇಲೆ ಒಂದ್ಸಲ ಕ್ಲೀನಾಗಿ ಸೋತ್ರೆಕ್ಕೆ ಇವೆಲ್ಲ ತೆಗೆದು ಕಸಿ ಮಾಡ್ತೀವಿ. ನೋಡಿ, ಕಾಫಿ ಗಿಡದ್ದು ಚಿಗುರು ತೆಗಿತಾ ಕಂಚಿಗುರು ತೆಗಿತಾ ಕತ್ತಿನ ಯೂಸ್ ಮಾಡಬಾರ್ದು, ಆದಷ್ಟು ನಾವು ಕೈಯಲ್ಲೇ ಹಿಡಿದು ಎಳಿಬೇಕಾಗತ್ತೆ. ಕತ್ತಿನ ಯೂಸ್ ಮಾಡಿದಷ್ಟು ಮತ್ತೆ ಚಿಗುರು ಬರೋದು ಜಾಸ್ತಿ ಆಗುತ್ತೆ, ಹಾಗಾಗಿ ನಾವು ಆದಷ್ಟು ಕೈನಲ್ಲೇ ತೆಗಿಬೇಕು. ಕಂಚಿಗುರು ಜಾಸ್ತಿ ಬಂದರೆ ಏನಾಗುತ್ತೆ ಅಂದರೆ ಗಿಡಕ್ಕೆ ಹಾಕಿದ್ದು ಆದಷ್ಟು ಗೊಬ್ಬರಗಳನ್ನು ಬರೀ ಅದೇ ತಗೊಂಡ್ಬಿಡುತ್ತೆ, ಬೇರೆ ಅಡ್ಡರೆಕ್ಕೆಗಳೆಲ್ಲ ಹೊಸದಾಗಿ ಬರೋದಿಲ್ಲ ಸಾಧಾರಣವಾಗಿ.
ಇವತ್ತಿಲ್ಲಿ ಒಂದು ತೋಟದ ಮಾತ್ರ ನಾವು ಚಿಗುರು ತೆಗಿತಾ ಇದ್ದೀವಿ. ಇಲ್ಲೇನು ಜಾಸ್ತಿ ಕಾಫಿ ಗಿಡ ಇಲ್ಲ. ನಾವು ಅಡಿಕೆ ಮಧ್ಯೆ ಸ್ವಲ್ಪ ಕಾಫಿ ಹಾಕೊಂಡಿರೋದ್ರಿಂದ ನಾವು ಭಾರಿ ಕಾಫಿ ಎಲ್ಲ ಹಾಕಿಲ್ಲ. ಕಾಫಿ ಇರುವಂಥ ಗಿಡಗಳನ್ನಾದರೂ ಮೇಂಟೈನ್ ಮಾಡ್ಕೊಳ್ಬೇಕು. ನಾವು ಇನ್ನೊಂದು ತೋಟದಲ್ಲಿ ನಾಳೆ ಅಥವಾ ನಾಡಿದ್ದು ಚಿಗುರು ತೆಗಿಲಿಕ್ಕೆ ಹೋಗಬೇಕು. ಆಗ ನಿಮಗೆ ಒಂದು ಚಿಕ್ಕದಾಗಿ ಮತ್ತೊಂದು ಅಪ್ಡೇಟ್ ಕೊಡ್ತೀನಿ ನಾನು. ಸ್ನೇಹಿತರೆ, ಇದು ನೋಡಿ ಕಾಳುಮೆಣಸು. ಇದು ನೀರು ಹೊಡಿಯೋ ಕಡೆ. ಇದು ಹೋದ ವರ್ಷನೂ ಚೆನ್ನಾಗಿತ್ತು ಫಸ್ಲು, ಈ ವರ್ಷನೂ ಚೆನ್ನಾಗಿ ಬಂದಿದೆ. ಆದರೆ ನಮ್ಮದು ಕೆಳಗಡೆ ತೋಟದಲ್ಲಿ ಏನಂದರೆ ನೀರು ಹೊಡೆಯಲ್ಲ, ಅಲ್ಲಿ ಸ್ವಲ್ಪ ಕಾಳುಮೆಣಸು ಡೌನ್ ಇದೆ. ಅದಕ್ಕೆ ಯೋಚನೆ ಮಾಡಿದ್ದೀನಿ ಈ ಸಲ ಅಲ್ಲೂ ಸಹ ಸ್ವಲ್ಪ ಬಿಸಿಲು ಜಾಸ್ತಿ ಆದರೆ ಆ ಟೈಮಲ್ಲಿ ಸ್ವಲ್ಪ ನೀರು ಕೊಡಬೇಕಂತ ಇದ್ದೀನಿ. ನೋಡಿ, ಕಾಫಿ ಬೀಜ ಸ್ವಲ್ಪ ಕುಯ್ದಿದ್ದಾರೆ. ಇನ್ನೊಂದೇನಪ್ಪ ಅಂದರೆ ಈ ಅಗ್ರಿಕಲ್ಚರ್ ಕೆಲಸ ಅಂದರೆ ಸ್ವಲ್ಪ ಒಂಥರ ಖುಷಿ ಇರುತ್ತೆ. ಡೈಲಿ ಟೈಮ್ ಪಾಸ್ ಆಗೋದು ಗೊತ್ತಾಗೋದಿಲ್ಲ. ಡೈಲಿ ಏನಾದ್ರು ಒಂದು ಕೆಲಸ ಇದ್ದೇ ಇರುತ್ತೆ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.